ಹೋಗಿದ್ದನು. ಹಾಗೆ ಮಾಡಿದ ಮೇಲೆಯೇ ಅವಳು ಸ್ವರ್ಗಸ್ಥಳಾಗಲು ಯೋಚನೆ ಮಾಡುವ ಸಮಯ ಬಂದಿತು ಎಂದು ಹೇಳಿದ್ದ. ಎಂದರೆ ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಇವರು ಸಾರುವಂತೆ ಕ್ರಿಯಾವ್ಯಾಪಾರ ನಡೆದಿರುತ್ತದೆ. ಶರಭಂಗಾಶ್ರಮಕ್ಕೆ ಇಂದ್ರ ಬಂದಿರುತ್ತಾನೆ. ರಾಮನನ್ನು ಕಂಡವನೇ ಆತನನ್ನು ಅಲ್ಲಿ ಎದಿರ್ಗೊಳ್ಳಲು ಇನ್ನೂ ಸಮಯವಲ್ಲ. ತಾನು ಅವನನ್ನು ನೋಡುವ ಮುಂಚೆ ರಾಮನು ಮಾಡಬೇಕಾಗಿರುವ ಕಾರ್ಯ ಬಹಳವಾಗಿದೆ ಎನ್ನುತ್ತಾನೆ. ಶಾಪಗ್ರಸ್ತನಾಗಿರುವ ವಿರಾಧನಿಗೂ ಕಬಂಧನಿಗೂ ಸುದ್ದಿ ಬಂದಿತ್ತು ತಮ್ಮ ಉದ್ಧಾರ ರಾಮನಿಂದ ಆಗುವುದೆಂದು. ಆ ಇಬ್ಬರೂ ತಮ್ಮ ರೀತಿಯಲ್ಲಿ ಅವನನ್ನು ಇನ್ನಷ್ಟು ತೆಂಕಲಿಗೆ ಕಳಿಸುತ್ತಾರೆ. ಭರವಸೆಯನ್ನು ನೆರವಿಗೆ ವಾಗ್ದಾನವನ್ನು ಮಾಡಿ ಸಹಾಯವಾಗುತ್ತಾರೆ. ಕುತೂಹಲವಾದ ಒಂದು ಸಂಗತಿ ಇದು. ಮದುವೆಗೆ ಮುಂಚೆ ರಾಮನು ವಿಶ್ವಾಮಿತ್ರನೊಡನೆ ಗೌತಮಾಶ್ರಮಕ್ಕೆ ಬರುವ ಬಹುಮುಂಚೆಯೇ ರಾಮನು ಬರುವುದನ್ನು ತನ್ನ ಆಶ್ರಮದಲ್ಲಿ ಗೌತಮನು ನಿರೀಕ್ಷಿಸುತ್ತಿದ್ದಂತೆ ಕಾಣುತ್ತದೆ. ಅಹಲ್ಯೆಯ ಶಾಪ ವಿಮೋಚನೆಯ ಕಾಲದ ಮಿತಿ ಎಷ್ಟು ಕಾಲದಲ್ಲಾದ್ದು ಅದು ಬಹು ಹಿಂದೆ ಗೊತ್ತುಪಟ್ಟಿದ್ದಿರಬೇಕು. ರಾಮನು ಆಶ್ರಮಕ್ಕೆ ಬಂದು ಅಹಲ್ಯೆಯ ಆತಿಥ್ಯ ನೀಡುವಾಗ ಅಹಲ್ಯ ಹೊರಗೆ ಬಂದು ಸ್ವೀಕೃತವಾಗುವಂತಾಯಿತು. ಆ ಕಾಲ ಒದಗುವುದೆಂದು ತಾನು ಅವಳನ್ನು ಸ್ವೀಕರಿಸಲು ಸಮಯವೆಂದು ಋಷಿ ಹೇಳಿದ್ದ. ಹೀಗೆಂದಾಗ ವಿಶ್ವಾಮಿತ್ರನ ಕಾರ್ಯವೇ ಪುನರಾಲೋಚಿತವಾದದ್ದಿರಬೇಕು ಎಂದಾಯಿತು. ವಸಿಷ್ಠನು ರಾಮಲಕ್ಷ್ಮಣರನ್ನು ವಿಶ್ವಾಮಿತ್ರನೊಡನೆ ಕಳಿಸಿಕೊಡುವುದು ಒಳ್ಳೆಯದು ಎಂದು ಹೇಳಿ ದಶರಥನ ಮನಸ್ಸನ್ನು ತಿರುಗಿಸಿದ್ದು ಇದಕ್ಕೊಂದು ಅಂಗವಾಯಿತು. ಭೂಲೋಕದಲ್ಲಿ ಕಾರ್ಯ ಮಾಡಬೇಕಾಗಿರುವ ಈ ಮುಖ್ಯ ಪಾತ್ರಗಳಿಗೆ, ರಾಮಲಕ್ಷ್ಮಣರಿಗೆ, ತಿಳಿಯದಂತೆಯೇ ಈ ಹುಡುಗರ ಹಿತ ಮತ್ತು ಕೀರ್ತಿ ಬೆಳೆಯತಕ್ಕದ್ದೆಂಬ ಸಂಗತಿಯ ಜೊತೆಗೆ ಹೆಚ್ಚು ವ್ಯಾಪ್ತವಾದ ಇನ್ನಾವುದೋ ಮಹಾಕಾರ್ಯ ರಚಿತವಾಗುತ್ತಿತ್ತು ಎಂಬಂತಾಗುತ್ತದೆ. ತನ್ನ ಮಕ್ಕಳು ಸುರಕ್ಷಿತವಾಗಿರುತ್ತಾರೆ ಎಂಬಂಶದಲ್ಲಿ ದಶರಥನಿಗೆ ಯಾವ ಭಯವೂ ಇರಬೇಕಾಗಿಲ್ಲ. ಅವರು ಗುಪ್ತಿಗೆ ವಿಶ್ವಾಮಿತ್ರನಿರುವಾಗ ಅಮೃತಕ್ಕೆ ಅಗ್ನಿಯ ರಕ್ಷಣೆಯಿದ್ದಂತೆಯೇ ಸರಿ ಎಂದು ವಸಿಷ್ಠನ ಸಲಹೆಗೆ ಬಲ ಬಂದಿತು. ರಾಮನು ಹುಟ್ಟುವ ಮುಂಚಿತವಾಗಿ ಕೂಡ ದಶರಥನ ಕಣ್ಣಿಗೆ ಬೀಳದ ಅವನ ಯಾಗ ಪೂರೈಕೆಯ ಸಮಯದಲ್ಲಿ ದೇವತೆಗಳು ಸೇರುತ್ತಾರೆ. ರಾವಣನ ನಾಶಕ್ಕೆ ಸಂಚು ಮಾಡಿರುತ್ತಾರೆ. ಆ ರಾಕ್ಷಸನ ನಾಶಕ್ಕೆ ಅಗತ್ಯವಾಗಲು ಇರುವ ಒಂದೇ ರೂಪವನ್ನು ತಮಗಾಗಿ ಧರಿಸಬೇಕೆಂದು ವಿಷ್ಣುವನ್ನು ಪ್ರಾರ್ಥಿಸುತ್ತಾರೆ. ಬ್ರಹ್ಮನು ರಾವಣನಿಗೆ ಕೊಟ್ಟ ವರದಲ್ಲಿ ನರರು ವಾನರರು ಸೇರಿರಲಿಲ್ಲ. ವಿಷ್ಣು ದಶರಥನ ರಾಣಿಯರ ಗರ್ಭದಲ್ಲಿ ಸ್ಥಾನ ಪಡೆದರೆ ದೇವತೆಗಳಲ್ಲಿ ಅನೇಕರು ವಾನರನಾಯಕರ ಉತ್ಪತ್ತಿಗೆ ಕಾರಣರಾಗುತ್ತಾರೆ. ಬಹುಭಾಗ, ಏಕೆ, ಒಟ್ಟು ಇದೆಲ್ಲ ಹೀಗೆ ನಿಯಮಿತವಾಗಿ ಮೊದಲೇ ಏರ್ಪಾಡುಗೊಂಡಂತಿದೆ. ಋಷಿಗಳು ಮನುಷ್ಯವರ್ಗದಲ್ಲಿ ಮುಖ್ಯರು. ನಡೆಯುವ ಎಲ್ಲದರ ಅಂತರ್ದರ್ಶನ ಅವರಿಗೆ ಇತ್ತು. ಯಾವ ಯಾವುದು ಹೇಗೆ ನಡೆಯಬೇಕು, ಹೇಗೆ ನಡೆಯುತ್ತದೆ ಎಂದು ತಿಳಿದವರಿಗೆ ಮಾನವರ ಈ ಒಟ್ಟು ಕತೆ ಈ ದೃಷ್ಟಿಯಿಂದ ಕೇವಲ ಒಂದು ಬೊಂಬೆಯಾಟವಾಗುತ್ತದೆ. ಈ ಕ್ರಿಯಾ ಕಾಂಡದ ಅಂಗಗಳಾಗುತ್ತಾರೆ ಋಷಿಗಳು. ಮಾನವತೆಯ ಅಭಿವ್ಯಕ್ತಿಯು ಧ್ವನಿಗಳು ಆಗ ಎರಡನೆಯ ಮಟ್ಟದ್ದಾಗುತ್ತವೆ, ಗೌಣವಾಗುತ್ತವೆ. ಅನೇಕ ಮಂದಿ ಗಂಡಸರಿಗೆ ಹೆಂಗಸರಿಗೆ ಉಂಟಾಗುವ ದುಃಖಗಳು, ಅವರು ಅನುಭವಿಸಬೇಕಾದ ಹಿಂಸೆ ಯಾತನೆ, ಆಸೆ ಭರವಸೆ ಉದ್ವೇಗ, ಕಡೆಗೆ ರಾಮಾಯಣವನ್ನು ಅಷ್ಟು ಮಾನವವಾಗಿ ಲೋಕಪ್ರಿಯವಾಗಿ ಮಾಡಿರುವ ವ್ಯಸನ, ವೇದನೆ ಆಗ ಇನ್ನಾವುದೋ ಉದ್ದೇಶದ ನೆರವೇರಿಕೆಗಾಗಿ ಬಳಕೆಯಾಗುವ ಸಾಧನಗಳಾಗುತ್ತವೆ. ಅವುಗಳಿಂದ ಏನಾಗಬೇಕಿದೆ? ಕಾರ್ಯ ಮಾಡುತ್ತಿರುವುದು ದೈವಕೃತ.
ಅಲ್ಲಿ ಮನುಷ್ಯಪರವಾದ ಒಳಿತನ್ನು ಲೋಕಕ್ಷೇಮವನ್ನು ಕುರಿತ ನುಡಿ ಇದ್ದರೂ ಇಲ್ಲಿ ನಡೆಯುವ ಪ್ರತಿಯೊಂದು ಸಂಗತಿಯೂ ಇನ್ನೊಂದು ಉದ್ದೇಶವನ್ನು ಮುಂದುವರಿಸುವ ಸಲುವಾಗಿ ನಿಂತ ಹಾಗೆ ಕಾಣುತ್ತದೆ. ಮಾನವ ಮಟ್ಟದಲ್ಲಿರುವ ರಾಮನ ನಿಯತಿ, ಕ್ಷಾತ್ರ, ದೈವ, ವಿಧಿ, ಕಾಲ ಎಂದು ಹಲವು ವೇಳೆ ಭಾವಿಸಿದರೂ ಕಡೆಗೆ ಗೆದ್ದಿರುವುದು ತನ್ನ ಕ್ಷಾತ್ರ, ಪೌರುಷ ಎಂದು ಹೇಳುತ್ತಾನೆ. ಅದು ನಿಯತವೇ ಎಂದರೆ ಕಡೆಕ್ಷಣದಲ್ಲಿ ಗೆದ್ದುದು ರಾಮನ ಶಕ್ತಿ ಸಾಹಸವೇ ಅಲ್ಲ, ಗರುಡನು ಕೊಟ್ಟ ನೆರವು, ಆದಿತ್ಯ ಹೃದಯದ ಸ್ಫೂರ್ತಿ, ಇಂದ್ರನು ಕಳಿಸಿದ ರಥದ ನೆರವು, ಮಾತಲಿ ರಾಮನ ಕಿವಿಯಲ್ಲಿ ಉಸುರಿದ ಸಲಹೆ, ರಾವಣನನ್ನು ನೆಲಕ್ಕೆ ಬೀಳಿಸಬೇಕಾದರೆ ಬ್ರಹ್ಮಾಸ್ತ್ರ ಪ್ರಯೋಗವೇ ಆಗಬೇಕೆಂದು ಹೇಳಿದುದು ಇವು ಕಾರ್ಯಸಾಧಕವಾಗುವಂತೆ ಆಗುತ್ತದೆ. ಒಂದು ಮಹಾಕಾವ್ಯಕೃತಿಯ ಮಾನವ ಲಕ್ಷಣವನ್ನೆಲ್ಲ ನಿರ್ಣಯಿಸುವುದರಲ್ಲಿ ಎಂಥ ರೀತಿ ಇದು ಎನ್ನಿಸುತ್ತದೆ. ಅಥವಾ ಕೆಲವರು ಹೇಳುವಂತೆ ರಾಮನೇ ಹೀಗೆಲ್ಲ ಮಾಡುವುದು ಮಾನವನಾಗಿ ಹುಟ್ಟಿದ ಕಾರಣದಿಂದ, ಇದೆಲ್ಲ ದೇವನಾದ ರಾಮನ ಮಾನವ ಲೀಲೆ ಎನ್ನುವುದುಂಟು. ಆಗ ಇಲ್ಲಿನ ಸಮಸ್ತ ಮಾನವ ಮಟ್ಟದ ಕಾರ್ಯವೆಲ್ಲ ಒಂದು ನಂಬಿಕೆಯ ತೋರಿಕೆ ಮಾತ್ರ. ರಾಮನು ರಾಮನಲ್ಲ, ಸೀತೆ ಸೀತೆಯಲ್ಲ, ಇದೆಲ್ಲ ದೈವಿ ಕಾರ್ಯ. ರಾವಣನಾಶಕ್ಕಾಗಿ ಋಷಿಗಳು ದೇವತೆಗಳು ನಿರಾಣ ಮಾಡಿ ನಡೆಸಿದ್ದು ಎಂದಾಗುತ್ತದೆ. ಇದರಲ್ಲಿ ಒಂದು ಕರುಣೆ ರಾವಣನಾದರೂ ವಾಸ್ತವ ವ್ಯಕ್ತಿಯೆಂಬುದು. ಕೈಕೆ, ಅವಳಿಗಿಂತ ಹೆಚ್ಚಾಗಿ ಅವಳ ದಾದಿ ಮಂಥರೆ ಈ ಕ್ರಿಯಾತಂತ್ರಕ್ಕೂ ಇದರ ನೆರವೇರಿಕೆಗೂ ಎಂದರೆ ಇದರ ಸಮಸ್ತ ಪ್ರೇರಕ ವ್ಯಾಪಾರಕ್ಕೂ ಮುಖ್ಯ ಸಾಧನಗಳಾಗುತ್ತಾರೆ. ವಿಚಿತ್ರ ಸಂಗತಿ, ಈ ಯಾವುದೂ ರಾಮನಿಗೆ ತಿಳಿಯದು. ಅವನ ತಿಳಿವಳಿಕೆಯಲ್ಲಿರುವುದು ತಾನು ಮನುಷ್ಯ, ದಶರಥನ ಮಗನೆಂದು. ಅದಕ್ಕಿಂತ ಹೆಚ್ಚಿನ ಇನ್ನಾವುದನ್ನಾದರೂ ಆರೋಪಣೆ ಮಾಡಿದರೆ ಅದು ಇನ್ನೊಬ್ಬರ ಪ್ರತಿಪಾದನೆ ಮಾತ್ರವೇ. ಆಗ ರಾಮನು ಮನುಷ್ಯ ವ್ಯಕ್ತಿಯಾಗುವುದಿಲ್ಲ, ಕೇವಲ ಒಂದು ಸಾಧನ ಸಾಮಗ್ರಿ ಮಾತ್ರ. ಇನ್ನಾವುದಕ್ಕೂ ಬೆಲೆಬಾಳದ ಎಣಿಕೆಯವನು ತಾನು ಎಂಬ ಭಾವ ಅವನಿಗೆ ಬಂದರೆ ಅವನಿಗೆ ಸುಖವುಂಟಾಗುತ್ತದೆಯೇ? ಆಧುನಿಕ ಮನೋಭಾವನೆಗೆ ನೋವುಂಟು ಮಾಡುವ ಸಂಗತಿ ಅರಣ್ಯಕಾಂಡದಲ್ಲಿ ನಡೆದ ಒಂದು ಸಣ್ಣ ಸಂಗತಿಯ ಹೇಳಿಕೆ. ರಾವಣನ ಕೈಯಲ್ಲಿ ಸೀತೆ ಸಿಕ್ಕಿ ಹಾಕಿಕೊಂಡು ಶಾಪವಿಡುತ್ತಾ ಅಳುತ್ತಾ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಿರುವಾಗ ಅವಳ ತಲೆಕೂದಲು ಬಿಚ್ಚಿಹೋಯಿತು ಎಂದಾಗ, ಇದನ್ನು ನೋಡುತ್ತಿದ್ದ ದೇವತೆಗಳಿಗೆ ಋಷಿಗಳಿಗೆ ಸಂತೋಷವುಂಟಾಯಿತು ಎಂಬ ಮಾತು. ಏಕೆಂದರೆ ಇದು ಸಂಘಟಿಸಿರುವ ಈಗ ರಾವಣ ನಾಶ ನಿಶ್ಚಯ ಎಂಬುದು. ಎಂಥ ದುಃಖಕರವಾದ ಮಾನವ ಹೃದಯ ಸಂವೇದನೆಯಿಲ್ಲದ ನಡವಳಿಕೆ ಇದು. ಎಂಥ ವಿಕೃತಿ ಎನ್ನಿಸುತ್ತದೆ. ಹದಿಮೂರು. ಒಟ್ಟ ಈ ಎಲ್ಲ ಕೃತಕವಾಗಿ ಅಲ್ಲಿಂದೀಚಿನ ಕಾಲದಲ್ಲಿ ಕಲ್ಪಿಸಿದ ಚೌಕಟ್ಟು. ಯಾವುದು ಕೇವಲ ಮಾನವ ಕಥೆಯೋ ಆದ ಅವತಾರಕತೆ ಎಂಬುದರ ಸಾಧನೆಗೆ ಎಳೆದು ತಂದು ಕೂಡಿಸಿದ್ದು, ಆಮೇಲೆ ಕೂಡಿಸಲು ಮಾಡಿದ ಈ ಪ್ರಯತ್ನವೇ ಪ್ರಧಾನವೆಂಬಂತಾಗಿದೆ. ಕವಿತೆ, ಸಾಹಿತ್ಯ ಇವೆರಡು ಮಾನವ ಸಹಜ. ರಾಮ ಸೀತೆ ದಶರಥ ಕೌಸಲ್ಯ, ಲಕ್ಷ್ಮಣನ ಸೇವೆ, ಭರತನ ಸ್ವಾರ್ಥತ್ಯಾಗ ಇವನ್ನು ಸಂದೇಹವಿಲ್ಲದೆ ಗುಣಪ್ರಕಾಶನ ಮಾಡುವಂತೆ ಕಾಣಿಸುತ್ತದೆ. ನಿಜ, ಇಲ್ಲಿನ ಮಾನವತೆಗೆ ಉಸಿರುಕಟ್ಟಿದಂತಾಗುತ್ತದೆ, ನೆತ್ತರು ಕಾರುವಂತಾಗುತ್ತದೆ. ಈ ಮಾನವ ವ್ಯಕ್ತಿಗಳ ಅರ್ಥವಂತಿಕೆ ಕಡಿಮೆಯಾಗುತ್ತದೆ, ರಕ್ತಹೀನವಾಗಿ. ಅತ್ರಿಋಷಿಯ ಆಶ್ರಮ. ಅಯೋಧ್ಯಾಕಾಂಡದ ಕೊನೆಯಲ್ಲಿ ವರ್ಣಿತವಾಗುವ ಅತ್ರಿಯ ಆಶ್ರಮ ರಾಮಾಯಣದಲ್ಲಿ ಬರುವ ಬಹುಸುಂದರ ಚಿತ್ರಣ. ಅತ್ರಿ ಅನಸೂಯ ಇವರು ತೀರ ವೃದ್ಧರು. ಅನಸೂಯೆಯಲ್ಲಿ ಅತ್ರಿಯದು ಪ್ರೀತಿಗೌರವದಿಂದ ಕೂಡಿದ ಆದರ. ಅಕ್ಕರೆಗಾಗಿ ಅತ್ರಿ ತನ್ನ ಬಳಿಗೆ ಕಳಿಸಿದ ಸೀತೆಯನ್ನು ಕಂಡು ಆ ವೃದ್ಧೆಗೆ ಬಹು ಸಂತೋಷವಾಗುತ್ತದೆ.
ಹಿಂದೊಂದು ಸಲ ಹತ್ತು ವರ್ಷ ಕಾಲ ಕ್ಷಾಮ ಹಬ್ಬಲು ಅನಸೂಯೆ ಅನ್ನವನ್ನು ನಿರ್ಮಾಣ ಮಾಡಿದಳಂತೆ, ಒಣಗಿ ಹೋಗಿದ್ದ ಗಂಗೆಯಲ್ಲಿ ನೀರು ಹರಿಯುವಂತೆ ಮಾಡಿದ್ದಳಂತೆ. ಈ ಸಂಗತಿಯನ್ನು ಅತ್ರಿ ರಾಮನಿಗೆ ಹೇಳುತ್ತಾನೆ. ಅನಸೂಯೆ ಎಷ್ಟು ಪತಿವ್ರತೆ, ಭಕ್ತ ಎಂದು ತಿಳಿಸುತ್ತಾನೆ. ಅವಳ ವ್ರತಾನುಚರಣೆ ಕೊನೆಯಿಲ್ಲದವು, ಅವಳನ್ನು ನಿನ್ನ ತಾಯಂತೆ ಕಾಣು, ರಾಮ ಎಂದವನೇ ವೈದೇಹಿ ಅವಳ ಬಳಿಗೆ ಹೋಗಲಿ ಎನ್ನುವನು. ಅನಸೂಯೆಯ ಬಳಿಗೆ ಶ್ರೇಯಸ್ಸಿಗಾಗಿ ಹೋಗಬೇಕೆಂದು ಸೀತೆಗೆ ರಾಮನು ಆದೇಶ ನೀಡುತ್ತಾನೆ. ಪೂಜ್ಯ ಭಾವದಿಂದ ಹೋಗಿ ಸೀತೆ ಅವಳಿಗೆ ಪ್ರದಕ್ಷಿಣೆ ಮಾಡುತ್ತಾಳೆ. ಆ ವೃದ್ಧೆಯ ಚಿತ್ರವೋ ಶಿಥಿಲಾಂ ವಲಿತಾಂ ವೃದ್ಧಾಂ ಜರಾಪಾಂಡರ ಮೂರ್ಧಜಾಂ ಸತತಂ ವೇಷಮಾನಾಂಗಿಂ ಪ್ರವಾತೆ ಕದಲಿನಿಥಾ ಎಂಬುದು ಅಲ್ಲಿಯ ವರ್ಣನೆ. ದೇಹದಲ್ಲಿ ಬಿಗಿಪಿಲ್ಲ, ಚರ್ಮ ಸುಕ್ಕಿದೆ, ವಯಸ್ಸಾಗಿದೆ, ತಲೆಕೂದಲು ಬೆಳ್ಳಗಾಗಿದೆ. ಬಲವಾದ ಗಾಳಿ ಬೀಸಿದಾಗ ಬಾಳೆ ಹೇಗೆ ಅಲ್ಲಾಡುತ್ತದೋ ಹಾಗೆ ಮೈಕೈ ಅಲುಗಾಡುತ್ತಿವೆ. ಇವರ ಕ್ಷೇಮ ಸಮಾಚಾರಗಳನ್ನು ಮೊದಲಿಗೆ ವಿಚಾರಿಸಿದ ಕೂಡಲೇ ಗಂಡನ ಕಷ್ಟ ತೊಂದರೆಗಳಲ್ಲಿ ಭಾಗಿಯಾಗಿರುವ ಬದುಕನ್ನು ಆಯ್ದುಕೊಂಡುದಕ್ಕಾಗಿ ಅನಸೂಯೆ ಸೀತೆಯನ್ನು ಅಭಿನಂದಿಸುತ್ತಾಳೆ. ಅವನಿಗೆ ಮನೆಯಿಲ್ಲ, ಪದಚ್ಯುತನಾಗಿ ಕಾಡಿನಲ್ಲಿ ತಿರುಗಾಡಬೇಕಾಗಿದೆ. ಗಂಡನಿಗೆ ಒದಗಿದ ಅತ್ಯಂತ ಕಷ್ಟಕರ ಸಮಯದಲ್ಲಿ ಅವನ ಬಳಿಯಲ್ಲಿ ಉಳಿವ ಪತಿವ್ರತೆಯ ಗುಣವನ್ನು ಆಕೆ ಮೆಚ್ಚುತ್ತಾಳೆ. ತಾಯಂತೆ ಸತಿಯ ಕರ್ತವ್ಯವನ್ನು ತನ್ನ ನೆನಪಿಗೆ ತಂದುದಕ್ಕಾಗಿ ಆ ಸಜ್ಜನೆಗೆ ತುಂಬ ವಿನಯದಿಂದ ಕೃತಜ್ಞಳಾಗಿದ್ದೇನೆಂದು ಸೀತೆ ಹೇಳುತ್ತಾಳೆ. ತನ್ನ ಗಂಡನು ಇತರರಂತಲ್ಲ, ವೃತ್ತವರ್ಜಿತನಲ್ಲ, ಗುಣದ್ಲಾಪ್ಯ, ಸಾನುಕ್ರೋಶನು, ಜಿತೇಂದ್ರಿಯನು, ಸ್ಥಿರಾನುರಾಗವುಳ್ಳವನು, ಧರ್ಮಾತ್ಮ ಎಂದವಳೇ ಮಾತೃವತ್ ಪಿತೃವತ್ ಪ್ರಿಯ ಎನ್ನುತ್ತಾಳೆ. ಕಡೆಯ ಮಾತಂತೂ ಅತೀವ ಪ್ರೀತಿಯದು. ತನ್ನ ತಂದೆಯ ಪ್ರೀತಿಯಲ್ಲಿ ಕಡಿಮೆ ಗಣನೆಯ ಹೆಂಗಸಿನಲ್ಲಿಯೂ ಕೌಸಲೆಯಲ್ಲಿ ಹೇಗೆ ನಡೆದುಕೊಳ್ಳುವನೋ ಹಾಗೆ ನಡೆದುಕೊಳ್ಳುತ್ತಾನೆ ರಾಮ. ಈಗ ನೀವು ಹೇಗೆ ನುಡಿಯುತ್ತಿದ್ದೀರೋ ಹಾಗೆ ನನ್ನ ವಿವಾಹ ಸಮಯದಲ್ಲಿ ನನ್ನ ತಾಯಿ ನನಗೆ ಹೇಳಿದ್ದಳು ಎಂದಳು. ಈಗ ಅನಸೂಯೆಯ ಮಾತು ಆಕೆಗೆ ಹೊಸ ಚೇತನವನ್ನು ಕೊಟ್ಟಂತಾಗಿದೆ, ದೊಡ್ಡ ಮಾತುಗಳ ನೆನಪು ತರುತ್ತವೆ. ಇದನ್ನೆಲ್ಲ ಕೇಳಿ ಅನಸೂಯೆ ತುಂಬಾ ಸಂತೋಷಗೊಳ್ಳುತ್ತಾಳೆ. ನಿನ್ನ ಮಾತು ಎಷ್ಟು ಸವಿ, ಎಂತಹ ಸಂಸ್ಕೃತಿ, ಸುಶಿಕ್ಷಣ ನಿನ್ನದು ಎನ್ನುತ್ತಾಳೆ. ನನ್ನ ಪ್ರೀತಿಯ ಗುರುತಾಗಿಯೂ ನನ್ನಲ್ಲಿ ವಿಪುಲವಾಗಿರುವ ತಪಸ್ಸಿನ ಫಲವಾಗಿಯೂ ನಾನು ಏನು ಮಾಡಬಹುದು ಹೇಳು ಎಂದು ಕೇಳುತ್ತಾಳೆ. ನಿರ್ದಿಷ್ಟವಾಗಿ ಸೀತೆ ಅವಳನ್ನು ಕೇಳಬೇಕಾದುದು ಏನೂ ಇರಲಿಲ್ಲ. ಪಾಯಿಂಟ್ ಒಂದು ನಾಲ್ಕು ಇದನ್ನು ಕೇಳಿ ವೃದ್ಧೆಗೆ ಇನ್ನೂ ಸಂತೋಷವಾಯಿತು. ಸ್ವಪ್ರೀತಿಯಿಂದ ಸೀತೆಗೆ ಹೂ, ವಸ್ತ್ರ, ಆಭರಣಗಳನ್ನು ಕೊಟ್ಟು ಇವಕ್ಕೆ ದೇವಿಶಕ್ತಿಯಿದೆಯೆಂದು ಹೇಳಿ, ಇದನ್ನು ಧರಿಸು. ನಿನ್ನ ಚೆಲುವು ವೃದ್ಧಿಗೊಳ್ಳುತ್ತದೆ, ನಿನ್ನ ಗಂಡನಿಗೆ ಇನ್ನಷ್ಟು ಪ್ರಿಯಳಾಗುತ್ತೀಯೆ. ಈ ಅಂಗರಾಗದಿಂದ ನೀನು ಎಂದೆಂದಿಗೂ ಮೋಹಕಳಾಗಿರುತ್ತೀಯೆ, ಶೋಭಯಿಷ್ಯತಿ ಭರ್ತಾರಂ ಎಂದು ಅವ್ಯಯಂ ಎಂದು ನುಡಿಯುತ್ತಾಳೆ. ಈ ಪ್ರೀತಿದಾನ ಸೀತೆಗೆ ಸುಖವುಂಟುಮಾಡುತ್ತದೆ. ತನ್ನೆದುರಿಗೆ ಇವನ್ನು ಧರಿಸು ಎಂದು ವೃದ್ಧೆ ಹೇಳಿ, ಈಗ ಇನ್ನು ಸ್ವಲ್ಪ ಕಾಲದಲ್ಲಿಯೇ ಸಂಜೆಯಾಗುತ್ತಿದೆ, ನಿನ್ನ ಗಂಡನ ಬಳಿಗೆ ಹೋಗು ಎನ್ನುತ್ತಾಳೆ. ಈ ಮುಂಚೆಯೇ ತನ್ನ ಕತೆಯನ್ನು ಹೇಳಬೇಕೆಂದು ಸೀತೆಯನ್ನು ಆಕೆ ಕೇಳಿಕೊಂಡಿದ್ದಳು. ಸೀತೆ ಅದನ್ನು ಸಂಕ್ಷೇಪವಾಗಿ ಹೇಳಿರುತ್ತಾಳೆ. ಪಾಯಿಂಟ್ ಒಂದು ಐದು ಅನಸೂಯೆಗೆ ತುಂಬಾ ಆನಂದ. ಸೀತೆಯನ್ನು ಆಶೀರ್ವದಿಸಿ ಗಂಡನ ಬಳಿಗೆ.
ಇಲ್ಲಿನ ಯಾವ ಮಾನ್ಯರು ಯಾವ ಕೊಡುಗೆಗಳನ್ನು ಬೇಡುವವರಲ್ಲ. ಸ್ಥಿರ ಗಂಭೀರಳಾದ ಸ್ವಯಂಪ್ರಭೆ ವಾನರರಿಗೆ ಚರಾಂತ್ಯ ಮಮಧರ್ಮೇನ ನ ಕಾರ್ಯ ಸೊನ್ನೆ ಇಹ ಕೇನಚಿತ್ ಎನ್ನುತ್ತಾಳೆ. ಮುಂದಿನ ಒಂದು ಕಾಲದಲ್ಲಿ ತನ್ನ ಧರ್ಮಾಚರಣೆಯಲ್ಲಿ ತಾನಿದ್ದೇನೆ, ತನಗೆ ಇನ್ನೊಬ್ಬರಿಂದ ಏನೊಂದು ಅಗತ್ಯ ಇಲ್ಲ ಎಂಬುದು ಅವಳ ಮಾತು. ಬಾಲಕಾಂಡದಲ್ಲಿರುವುದಕ್ಕಿಂತ ಒಂದೆರಡು ಸಣ್ಣ ವ್ಯತ್ಯಾಸಗಳು ಇದರಲ್ಲಿ ಕಾಣುತ್ತವೆ. ರಾಮಲಕ್ಷ್ಮಣರ ವಯಸ್ಸನ್ನು ಕುರಿತ ಹೇಳಿಕೆಗಳಲ್ಲಿ, ಮದುವೆಯಾದ ಮೇಲೆ ಎಷ್ಟು ಕಾಲ ಆಕೆ ಅಯೋಧ್ಯೆಯಲ್ಲಿದ್ದಳು ಎಂಬುದರಲ್ಲಿ ಕೆಲವು ವ್ಯತ್ಯಾಸಗಳಿವೆ.